ಡಿಕೆಶಿ ಸಿಎಂ ಆಗಬೇಕು ಎಂಬುದು ನಮ್ಮ ಹಾಗೂ ಕಾರ್ಯಕರ್ತರ ಬಯಕೆ. ಆ ಶುಭ ಘಳಿಗೆ ಶೀಘ್ರ ಬರಲಿದೆ ಎಂಬ ನಂಬಿಕೆ ನಮ್ಮದು. ಬೆಳಗಾವಿಯಲ್ಲಿ ಎಂಎಲ್ಸಿ channaraj hattiholi ಈ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇರೋದು ಶುರುವಾಯಿತು. ನಾವಾಗಲೇ ಹೇಳ್ತಾ ಇದ್ದೆ, ಇನ್ನು ಒಬ್ರೊಬ್ಬರೇ ಒಂದೊಂದೇ ಬಣದವರು ಒಂದೊಂದೇ ಸ್ಟೇಟ್ಮೆಂಟನ್ನು ಕೊಡೋಕೆ ಶುರು ಮಾಡಿ ಈ ಕಿಡಿ ಇದೆಯಲ್ಲ, ಇದು ಜ್ವಾಲೆ ಆಗಿ ಹೊತ್ಕೊಂಡು ಉರಿಯೋ ತನಕ ಬಿಡಲ್ಲ. ದೆಹಲಿಯಲ್ಲಿ ಈಗಾಗಲೇ ಡಿಕೆಶಿ ಹೈಕಮಾಂಡ್ ಭೇಟಿ ಆಗಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಕುರ್ಚಿ ಕದನ ಶೀಘ್ರವೇ ಸುಖಾಂತ್ಯ ಆಗಲಿದೆ. ಡಿಕೆಶಿ ಹುಟ್ಟು ಕಾಂಗ್ರೆಸ್ಸಿಗ, ಕಾಂಗ್ರೆಸ್ನ ಹೆಮ್ಮೆಯ ಕಾರ್ಯಕರ್ತ. ಕೋವಿಡ್ನಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಡಿಕೆಶಿ ಕಾಂಗ್ರೆಸ್ನ ಸಾರಥ್ಯವನ್ನು ವಹಿಸಿಕೊಂಡ್ರು. ಡಿಕೆಶಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ. ವಿಧಾನಸಭೆ ಚುನಾವಣೆ ಮುನ್ನವೇ ಕಾಂಗ್ರೆಸ್ 136 ಸ್ಥಾನ ಗೆಲ್ಲುತ್ತೆ ಅಂತ ಭವಿಷ್ಯ ನುಡಿದಿದ್ರು. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕೆ ಡಿಕೆಶಿ ಪಾತ್ರ ಮುಖ್ಯವಾದದ್ದು, ಉಳಿದವರ ಪಾತ್ರವೂ ಇದೆ. ನಮ್ಮೆಲ್ಲರ ಬಯಕೆ ಅಂತ ಡಿಕೆಶಿ ಶೀಘ್ರವೇ ಮುಖ್ಯಮಂತ್ರಿ ಆಗಲಿದ್ದಾರೆ ಅಂತ ಚನ್ನರಾಜ್ ಅವರು ಹೇಳಿದ್ದಾರೆ. ಇದಕ್ಕಿನ್ ಸಿದ್ದರಾಮಯ್ಯನವ್ರು ಬಣದವ್ರು ಸುಮ್ಮನಿರಲ್ಲ, ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆಮೇಲೆ ಡಿಕೆಶಿ ಬಣದವ್ರು ಸುಮ್ಮನಿರಲ್ಲ, ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಟ್ಟಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು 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 ಕೊನೆಗೆ ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ನಮ್ಮ ನಾಯಕರು ಯಾವತ್ತು ಹೇಳ್ತಾ ಇದ್ರು ಶುಭಗಳಿಗೆ ಬರಬೇಕಂತ, ಶುಭಗಳಿಗೆ ಶುಭ ಸಂದರ್ಭ, ಶುಭ ಕಾಲ ಬರಬೇಕು, ಆ ಸಮಯ ಹತ್ತಿರ ಬಂದಿದೆ ಅಂತ ನಮಗನ್ಸುತ್ತೆ. ಇವತ್ತು ದೆಹಲಿಯಲ್ಲಿ ನಮ್ಮ ನಾಯಕರಾದಂಥ dk shivakumar ಅವರು ವರಿಷ್ಠರನ್ನು ಭೇಟಿಯಾಗಿದ್ದಾರೆ. ಸುಮಾರು ರಾಜಕೀಯ ಚರ್ಚೆಗಳಾಗಿದ್ದಾವೆ. ಈ ಸಾರಿಯ ಒಂದು ದೆಹಲಿ ಪ್ರವಾಸ ಯಶಸ್ವಿಯಾಗಿದೆ ಅಂತ ಹೇಳಿ ಬಯಸ್ತೀನಿ.
ಅಂದ್ರೆ ಅವರು ಹೊರಗೆ ಬಂದು ಮಾಧ್ಯಮದಲ್ಲಿ
2023ಕ್ಕೆ ನಾವು ಅಧಿಕಾರಕ್ಕೆ ಬಂದ್ವಿ. 136 ಜನ ಆರಿಶ್ ಬರ್ತಾರಂತ ತಾವು ಎಲ್ಲರೂ ನೆನಪಿಸ್ಕೊಳ್ಬೋದು. dk shivakumar ಅವರು 136 ನಂಬರನ್ನು ಚುನಾವಣೆ ಪೂರ್ವದಲ್ಲೇ ಹೇಳಿದರು. ಅಂದರೆ ಅವರು ಎಷ್ಟು ತಯಾರಿಯನ್ನು ಮಾಡ್ಕೊಂಡಿದ್ರು, ಎಷ್ಟು ಸಿದ್ಧತೆಯನ್ನು ಮಾಡ್ಕೊಂಡಿದ್ರು, ಯಾವ್ಯಾವ ಕ್ಷೇತ್ರದಿಂದ ಜನ ಆರಿಶ್ ಬರ್ತಾರಂತ ಅವರಲ್ಲಿ ಚೀಟಿನೇ ಇತ್ತು. ಸೊ ಅಷ್ಟು ತಯಾರಿಯನ್ನು ಮಾಡಿಕೊಂಡು ಅಷ್ಟು ಒಂದು ಆತ್ಮವಿಶ್ವಾಸದಿಂದ 2023ಕ್ಕೆ ನಾವು ಅಧಿಕಾರಕ್ಕೆ ಬಂದ್ವಿ. ಅದಕ್ಕಾಗಿ dk shivakumar ಅವರು ಈಗ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಂತ ನಮ್ಮೆಲ್ಲರದು ಬಯಕೆ ಇದೆ, ರಾಜ್ಯದ ಜನರ ಬಯಕೆ ಇದೆ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರದ್ದು ಬಯಕೆ ಇದೆ ಅಂತ ಹೇಳಿಕ್ ಬಯಸ್ತೇನೆ.
ಏನ್ ಅದೇನ
ಮಾರ್ಚಿಗೆ ಆಗತ್ತೆ ಸರ್, ಫೆಬ್ರವರಿಗೆ ಆಗತ್ತೆ?
ಅಂತ್ಯ ಅಂತ್ಯ ಆಗತ್ತ ಅಂತ ಹೇಳಿ ತಾವು ಅನ್ಕೊಂಡಿದ್ರು.
ನೋಡಿ, ನಮ್ಮಲ್ಲಿ ನಮ್ಮ ಹೈಕಮಾಂಡ್ಗೆ ಎಲ್ಲರೂ ಕೂಡ ನಾವು ತಲೆ ಬಾಗಲೇಬೇಕು. ತಾವು ನೋಡಬೇಕು, ಸಿದ್ದರಾಮಯ್ಯ ಸಾಹೇಬರು ಕೂಡ ಹೈಕಮಾಂಡ್ ಹೆಸರೇ ತಗೊಂಡಿದ್ದಾರೆ, ನಮ್ಮ ನಾಯಕರಾದಂಥ dk shivakumar ಅವರು ಕೂಡ ಹೈಕಮಾಂಡ್ ಹೆಸರೇ ತಗೊಂಡಿದ್ದಾರೆ. ಎಲ್ಲ ಹಿರಿಯ ನಾಯಕರು ಹೈಕಮಾಂಡ್ ನಮಗೆ ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ, ಆ ಹೈಕಮಾಂಡ್ ಮಾರ್ಗದರ್ಶನದ ಮುಂದೆ ನಾವು ತಲೆ ಬಾಗ್ತೀವಿ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ಹೈಕಮಾಂಡ್ದವರು ಯಾವತ್ತೂ ಈ ಒಂದು ಏನು ಇವತ್ತಿನ ಪ್ರಸ್ತುತ ವಿದ್ಯಮಾನ ಇದೆ, ಈ ವಿದ್ಯಮಾನಕ್ಕೆ ಅವ್ರು ಯಾವತ್ತು ದಿನಾಂಕ ನಿಗದಿ ಮಾಡ್ತಾರೋ ಆ ದಿನಾಂಕದಂತ ಎಲ್ಲ ಈಗಾಗಲೇ ಸುಖನೇ ಇದೆ, ಸುಖಾಂತ್ಯ ಅಂತ ಹೇಳಕ್ ಬರೋದಿಲ್ಲ, ಈಗಾಗಲೇ ಸುಖ ಇದೆ, ಸಮೃದ್ಧಿ ಇದೆ ಕರ್ನಾಟಕ ರಾಜ್ಯದಲ್ಲಿ, ಇನ್ನೂ ಹೆಚ್ಚಿನ ಸಮೃದ್ಧಿ ಬರಲಿದೆ ಆ ದಿನದಿಂದ ಅಂತ ಹೇಳಿಕ್ ಬಯಸ್ತೇನೆ. ನಮ್ಮ ನಾಯಕ.